ಈ ವಿಡಿಯೋದಲ್ಲಿ ನಮ್ಮ ಸ್ಯಾಂಡಲ್ವುಡ್ ಸ್ಟಾರ್ ನಟರ ಕೈಯಲ್ಲಿ ಒಟ್ಟು ಎಷ್ಟು ಸಿನಿಮಾಗಳಿವೆ ಅನ್ನೋದನ್ನ ನೋಡೋಣ. ನಮ್ಮ ಕನ್ನಡದ ಬಹುತೇಕ ನಟರ ಕೈಯಲ್ಲಿ ಒಂದಕ್ಕಿಂತ ಹೆಚ್ಚು ಸಿನಿಮಾಗಳಿವೆ. ಅದರಲ್ಲೂ ಕೆಲವು ನಟರ ಕಾಲ್ ಶೀಟ್ ಇನ್ನೂ ಒಂದಷ್ಟು ವರ್ಷಗಳ ಕಾಲ ಸಿಗದೇ ಇರೋಷ್ಟು ಬ್ಯುಸಿ ಇದ್ದಾರೆ. ಬನ್ನಿ, ಯಾವ ನಟನ ಕೈಯಲ್ಲಿ ಎಷ್ಟು ಸಿನಿಮಾಗಳಿವೆ ಅನ್ನೋದನ್ನ ನೋಡೋಣ. ನಮ್ಮ ಕನ್ನಡದಲ್ಲಿ ಕ್ರೇಜಿ ಲೈನ್ಅಪ್ಸ್ ಅಂತ ಇರೋದು ರಿಷಬ್ ಶೆಟ್ಟಿ ಅವ್ರಿಗೆ. ಇವರ ಮುಂದಿನ ಸಿನಿಮಾ kantarachapter one Kantara ಸಿನಿಮಾದ ಪ್ರೀಕ್ವೆಲ್ ಆಗಿರುತ್ತೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿರೋ ವಿಷಯನೇ. ಈ ಸಿನಿಮಾ ಅಕ್ಟೋಬರ್ ಸೆಕೆಂಡ್ಗೆ ರಿಲೀಸ್ ಆಗ್ತಾ ಇದ್ದು, ಇದನ್ನ ಬಹುಕೋಟಿ ವೆಚ್ಚದಲ್ಲಿ ಹೊಂಬಾಳೆ ಫಿಲ್ಮ್ಸ್ ಅವರು ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಈ ವರ್ಷ ಕನ್ನಡದಿಂದ ತೌಸಂಡ್ ಕ್ರೋರ್ಸ್ಗೂ ಅಧಿಕ ಕಲೆಕ್ಷನ್ ಮಾಡುವಂತ ತಾಕತ್ತಿರೋ ಸಿನಿಮಾ ಇದು. ಇನ್ನು ಈ ಸಿನಿಮಾದ ನಂತರ ರಿಷಬ್ ಶೆಟ್ಟಿ ಅವರ ಕೈಯಲ್ಲಿರುವ ಸಿನಿಮಾಗಳಂದ್ರೆ ತೆಲುಗಿನಲ್ಲಿ ರಿಲೀಸ್ ಆಗಿ ವರ್ಲ್ಡ್ ವೈಡ್ ಹೆಸರು ಪಡೆದುಕೊಂಡ ಸಿನಿಮಾ ಹನುಮಾನ್. ಈ ಸಿನಿಮಾದ ಸೀಕ್ವೆಲ್ ನಲ್ಲಿ ಹನುಮಾನ್ ಆಗಿ ನಮ್ಮ ರಿಷಬ್ ಶೆಟ್ಟಿ ಅವರು ನಟಿಸ್ತಿರೋದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಈ ಸಿನಿಮಾದ ಮೇಲೆ ಇಷ್ಟೊಂದು ಎಕ್ಸ್ಪೆಕ್ಟೇಷನ್ಸ್ ಬರೋದಕ್ಕೆ ಕಾರಣ ಹಾಗೂ ನಮ್ಮ ರಿಷಬ್ ಶೆಟ್ಟಿ ಅವರು ಈ ಸಿನಿಮಾನ ಒಪ್ಕೊಳ್ಳೋದಕ್ಕೆ ಇರುವಂತ ಏಕೈಕ ಕಾರಣ ಅಂದ್ರೆ ಈ ಸಿನಿಮಾದ ಡೈರೆಕ್ಟರ್ ಆದಂತ ಪ್ರಶಾಂತ್ ವರ್ಮ ಅವರು. ಇವರ ಟ್ಯಾಲೆಂಟ್ ಏನು ಅಂತ ಇವರ ಈ ಹಿಂದಿನ ಮೂರು ಸಿನಿಮಾಗಳಲ್ಲಿ ಸಾಬೀತುಪಡಿಸ್ಕೊಂಡಿದ್ದಾರೆ. ಖಂಡಿತ ಕಾಂತಾರ ಸಿನಿಮಾದ ನಂತರ ರಿಷಬ್ ಶೆಟ್ಟಿ ಅವರು ಚೂಸ್ ಮಾಡ್ಕೊಂಡಂತ ಬೆಸ್ಟ್ ಸಿನಿಮಾ ಅಂದ್ರೆ ಇದೆ. ಈ ಸಿನಿಮಾ ಕೂಡ ಸಾವಿರ ಕೋಟಿ ಬಾಚುವಂತ ಸಿನಿಮಾನೇ. ಇನ್ನು ಈ ಸಿನಿಮಾದ ನಂತರ ಬಾಲಿವುಡ್ ಅಲ್ಲಿ ಛತ್ರಪತಿ ಶಿವಾಜಿ ಅವರ ಬಯೋಪಿಕ್ ನಲ್ಲಿ ನಮ್ಮ ರಿಷಬ್ ಶೆಟ್ಟಿ ಅವರು ಆಕ್ಟ್ ಮಾಡ್ತಿದ್ದಾರೆ. ಈ ಸಿನಿಮಾ ಟ್ವೆಂಟಿ ಟ್ವೆಂಟಿ ಸೆವೆನ್ ಅಲ್ಲಿ ರಿಲೀಸ್ ಆಗುತ್ತೆ ಅಂತ ಅಫಿಷಿಯಲ್ ಅನೌನ್ಸ್ಮೆಂಟ್ ಕೂಡ ಆಗ್ಬಿಟ್ಟಿದೆ. ಈ ಸಿನಿಮಾನ ಬಾಲಿವುಡ್ ನ ಪ್ರೊಡ್ಯೂಸರ್ ಕಮ್ ಡೈರೆಕ್ಟರ್ ಆಗಿರುವಂತ ಸಂದೀಪ್ ಸಿಂಗ್ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ. ಇನ್ನು ಈ ಮೂರು ಸಿನಿಮಾಗಳು ಕಂಪ್ಲೀಟ್ ಆದ ನಂತರ ರಿಷಬ್ ಶೆಟ್ಟಿ ಅವರು ಬೆಲ್ ಬಾಟಮ್ ಟೂ ಸಿನಿಮಾನ ಅಟ್ ಎನಿ ಟೈಮ್ ಸ್ಟಾರ್ಟ್ ಮಾಡೋ ಸಾಧ್ಯತೆ ಇದೆ. ಯುವರಾಜ್ ಕುಮಾರ್ ಅವರು ರೋಹಿತ್ ಪದಕಿ ಅವರ ಡೈರೆಕ್ಷನ್ ಅಲ್ಲಿ ಎಕ್ಕಾ ಸಿನಿಮಾ ಮಾಡ್ತಾ ಇರೋ ವಿಷಯ ಗೊತ್ತಿರೋದೆ. ಈ ಸಿನಿಮಾ ಇದೇ ವರ್ಷ ರಿಲೀಸ್ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಈ ಸಿನಿಮಾದ ನಂತರ ಇವರು ಸಂತೋಷ್ ಆನಂದ್ ರಾಮ್ ಅವರ ಡೈರೆಕ್ಷನ್ ಅಲ್ಲಿ ಮತ್ತೊಂದು ಸಿನಿಮಾ ಮಾಡ್ತಿದಾರಂತೆ. ಈ ಸಿನಿಮಾನ ಹೊಂಬಾಳೆ ಫಿಲ್ಮ್ಸ್ ಅವರು ಪ್ರೊಡ್ಯೂಸ್ ಮಾಡ್ತಿದಾರಂತೆ. ಸೊ ಎಲ್ಲ ಅಂದುಕೊಂಡಂತೆ ಆದ್ರೆ ಯುವ ಸಿನಿಮಾದ ಕಾಂಬಿನೇಷನ್ ಮತ್ತೊಮ್ಮೆ ರಿಪೀಟ್ ಆಗುತ್ತೆ. ಈ ಸಿನಿಮಾದ ಅಫಿಷಿಯಲ್ ಅನೌನ್ಸ್ಮೆಂಟ್ ಅನ್ನ ನಮ್ಮ ಅಪ್ಪು ಅವರ ಬರ್ತ್ಡೇ ದಿನ ಅನೌನ್ಸ್ ಮಾಡ್ತಾರೆ ಅಂತ ಹೇಳಲಾಗ್ತಿದೆ. ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ toxic ಮೂವಿ ಈ ವರ್ಷದ ಕೊನೆಯಲ್ಲಿ ರಿಲೀಸ್ ಆಗ್ತಿದೆ. ಈ ಸಿನಿಮಾದ ನಂತರ ಬಾಲಿವುಡ್ ನ ರಾಮಾಯಣ ಸಿನಿಮಾದಲ್ಲಿ ರಾವಣನ ಪಾತ್ರದಲ್ಲಿ ನಟಿಸ್ತಿದ್ದಾರೆ. ಈ ಸಿನಿಮಾದ ರಾವಣ ಪಾತ್ರಕ್ಕಾಗಿ ಯಶ್ ಅವರು ಸುಮಾರು ಇನ್ನೂರು ಕೋಟಿ ಡಿಮ್ಯಾಂಡ್ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ವಿಶೇಷ ಏನಂದ್ರೆ toxic ಹಾಗೂ ರಾಮಾಯಣ ಈ ಎರಡು ಸಿನಿಮಾಗಳಿಗೂ ಯಶ್ ಅವರು ಕೋ ಪ್ರೊಡ್ಯೂಸರ್ ಆಗಿದ್ದಾರೆ. toxic ಸಿನಿಮಾ ಏನಾದ್ರೂ ಚೆನ್ನಾಗಿತ್ತು ಅಂದ್ರೆ ಟೂ ತೌಸಂಡ್ ಕ್ರೋರ್ಸ್ ಮಾಡೋದು ಗ್ಯಾರಂಟಿ. ಧ್ರುವ ಸರ್ಜಾ ಅವರು ಪ್ರೇಮ್ ಡೈರೆಕ್ಷನ್ ಅಲ್ಲಿ ಮಾಡ್ತಿರುವಂತ ಕೆಡಿ ಸಿನಿಮಾ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ರಿಲೀಸ್ ಆಗುತ್ತೆ. ಈ K D cinema pan India cinema ಆಗಿದ್ದು ಟೂ ಪಾರ್ಟ್ಸ್ ಅಲ್ಲಿ ರಿಲೀಸ್ ಆಗಲಿದೆ. ಈ ಕೆಡಿ ಸಿನಿಮಾದ ನಂತರ ಧ್ರುವ ಸರ್ಜಾ ಅವರು ಮಾರ್ಟಿನ್ ಸಿನಿಮಾದ ನಿರ್ಮಾಪಕರಾದಂತ ಉದಯ್ ಕೆ ಮೆಹ್ತಾ ಅವರ ಮತ್ತೊಂದು ಸಿನಿಮಾದಲ್ಲಿ ನಟಿಸ್ತಿದ್ದಾರಂತೆ. ಇದರ ಅಫಿಷಿಯಲ್ ಅನೌನ್ಸ್ಮೆಂಟ್ ಮಾತ್ರ ಬಾಕಿ ಇದೆ. ನಮ್ಮ ದುನಿಯಾ ವಿಜಯ್ ಅವರು ಅಫಿಷಿಯಲ್ ಆಗಿ ಎರಡು ಸಿನಿಮಾನ ಅನೌನ್ಸ್ ಮಾಡ್ಕೊಂಡಿದ್ದಾರೆ. ಜೆಂಟಲ್ಮೆನ್ ಸಿನಿಮಾದ ನಿರ್ದೇಶಕ ಮತ್ತು ಕಾಟೇರ ಸಿನಿಮಾದ ಕಥೆಗಾರನಾದಂತ ಜಡೇಶ್ ಹಂಪಿ ಅವರ ಡೈರೆಕ್ಷನ್ ಅಲ್ಲಿ ಒಂದು ಸಿನಿಮಾ ಮಾಡ್ತಿದ್ದಾರೆ. ಈ ಸಿನಿಮಾಗೆ ರಾಚಯ್ಯ ಅನ್ನೋ ಟೈಟಲ್ ನ ಅನ್ಕೊಂಡಿದಾರಂತೆ, ಇನ್ನು ಫೈನಲ್ ಆಗಿಲ್ಲ. ಈ ಸಿನಿಮಾದ ನಂತರ ದುನಿಯಾ ವಿಜಯ್ ಅವರ ಹತ್ರ ಸಹಾಯಕರಾಗಿದ್ದಂತ ವೆಟ್ರಿವೇಲ್ ಅವರ ಡೈರೆಕ್ಷನ್ ಅಲ್ಲಿ ಒಂದು ಸಿನಿಮಾ ಮಾಡ್ತಿದ್ದಾರೆ. ಇನ್ನು ವಿನಯ್ ರಾಜ್ಕುಮಾರ್ ಅವರ ಕೈಯಲ್ಲೂ ಕೂಡ ಒಂದೆರಡು ಸಿನಿಮಾಗಳಿದ್ದು, ಬಹಳ ಹಿಂದೆನೆ ಅನೌನ್ಸ್ ಆಗಿದ್ದಂತ ಗ್ರಾಮಾಯಣ ಸಿನಿಮಾ ರಿಲೀಸ್ ಆಗೋದಕ್ಕೆ ಕಾಯ್ತಾ ಇದೆ. ಈ ಸಿನಿಮಾದ ಪ್ರೊಡ್ಯೂಸರ್ಸ್ ಚೇಂಜ್ ಆಗಿದ್ದು ಕೆ ಪಿ ಶ್ರೀಕಾಂತ್ ಹಾಗೂ ಲಹರಿ ಫಿಲ್ಮ್ಸ್ ಕೈಗೆ ಬಂದಿದೆ. ಸೊ ಇಂಥ ದೊಡ್ಡ ಪ್ರೊಡ್ಯೂಸರ್ಸ್ ಬಂದ್ಮೇಲೆ ರಿಲೀಸ್ ಆಗೋದೇನು ದೊಡ್ಡ ಕಷ್ಟ ಅಲ್ಲ. ಇನ್ನು ಈ ಸಿನಿಮಾದ ನಂತರ ವಿನಯ್ ರಾಜ್ಕುಮಾರ್ ಅವರ ಕೈಯಲ್ಲಿರುವಂತ ಮತ್ತೊಂದು ಸಿನಿಮಾ ದುನಿಯಾ ವಿಜಯ್ ಅವರು ಡೈರೆಕ್ಟ್ ಮಾಡ್ತಿರುವಂತ ಸಿಟಿ ಲೈಟ್ಸ್. ಈ ಸಿನಿಮಾದಲ್ಲಿ ವಿನಯ್ ರಾಜ್ಕುಮಾರ್ ಅವರ ಜೊತೆ ದುನಿಯಾ ವಿಜಯ್ ಅವರ ಮಗಳು ಕೂಡ ನಟಿಸ್ತಿದ್ದಾರೆ. ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಕೈಯಲ್ಲೂ ಕೂಡ ಹಲವಾರು ಸಿನಿಮಾಗಳಿವೆ. ಇದರಲ್ಲಿ ಪ್ರಮುಖವಾಗಿ ಇತ್ತೀಚೆಗೆ ಅನೌನ್ಸ್ ಆದಂತ ಪಿನಾಕ ಸಿನಿಮಾದ ಮೇಲೆ ಒಂದಷ್ಟು ನಿರೀಕ್ಷೆಗಳಿವೆ. ಈ ಸಿನಿಮಾನ ಕನ್ನಡದ ಕೊರಿಯೋಗ್ರಾಫರ್ ಧನಂಜಯ್ ಅವರು ಡೈರೆಕ್ಟ್ ಮಾಡ್ತಿದ್ರೆ, ತೆಲುಗಿನ ಪ್ರಖ್ಯಾತ ನಿರ್ಮಾಣ ಸಂಸ್ಥೆ ಪೀಪಲ್ ಮೀಡಿಯಾ ಫ್ಯಾಕ್ಟರಿ ಅವರು ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಈ ಸಿನಿಮಾ ಥ್ರಿಲ್ಲರ್ ಜೋನರ್ ಅಲ್ಲಿ ಇದ್ದು, ಗಣೇಶ್ ಅವರು ಹಲವಾರು ವರ್ಷಗಳಿಂದ ನಾನೊಂದು ಥ್ರಿಲ್ಲರ್ ಸಿನಿಮಾನ ಮಾಡಬೇಕು ಅಂತ ಓಪನ್ ಆಗಿ ಹೇಳ್ಕೊಂಡು ಬಂದಿದ್ರು. ಅವರ ಆಸೆಯನ್ನ ಈ ಸಿನಿಮಾದ ಮೂಲಕ ಈಡೇರಿಸಿಕೊಳ್ತಿದ್ದಾರೆ. ಈ ಹಿಂದೆ ಪ್ರೊಡ್ಯೂಸರ್ ಆಗಿದ್ದಂತ ವಿಖ್ಯಾತ್ ಅವರ ಡೈರೆಕ್ಷನ್ ಅಲ್ಲಿ ಗಣೇಶ್ ಅವರು ಒಂದು ಸಿನಿಮಾ ಮಾಡ್ತಿದ್ದಾರೆ. ಈ ಸಿನಿಮಾದ ಹೆಸರು ಯುವರ್ಸ್ ಸಿನ್ಸಿಯರ್ಲಿ ರಾಮ್. ಈ ಸಿನಿಮಾದಲ್ಲಿ ಗಣೇಶ್ ಅವರ ಜೊತೆ ರಮೇಶ್ ಅರವಿಂದ್ ಅವರು ಕೂಡ ಆಕ್ಟ್ ಮಾಡ್ತಿದ್ದಾರೆ. ಈ ಎರಡೂ ಸಿನಿಮಾಗಳ ನಂತರ ಈ ಹಿಂದೆ ಸುನಿ ಅವರ ಡೈರೆಕ್ಷನ್ ಅಲ್ಲಿ ಅನೌನ್ಸ್ ಆಗಿದ್ದಂತ the story of Raigad ಸಿನಿಮಾನ ಕೂಡ ಅಟ್ ಎನಿ ಟೈಮ್ ಕೈಗೆತ್ತಿಕೊಳ್ಬಹುದು. ನಮ್ಮ ಶಿವಣ್ಣ ಅವರು ತೆಲುಗಿನಲ್ಲಿ ರಾಮ್ ಚರಣ್ ಹಾಗೂ ತಮಿಳಿನಲ್ಲಿ ವಿಜಯ್ ಅವ್ರ ಜೊತೆ ಒಂದು ಸಿನಿಮಾ ಮಾಡ್ತಿರೋದು ಗೊತ್ತಿರೋ ವಿಷಯನೇ. ಇದರ ಜೊತೆಗೆ ಇತ್ತೀಚೆಗೆ ಫಾರ್ಟಿ ಫೈವ್ ಸಿನಿಮಾದ ಡಬ್ಬಿಂಗ್ ಅನ್ನು ಕೂಡ ಮುಗಿಸಿದ್ದಾರೆ. ಮ್ಯೂಸಿಕ್ ಡೈರೆಕ್ಟರ್ ಅರ್ಜುನ್ ಜನ್ಯ ಅವರು ಡೈರೆಕ್ಟ್ ಮಾಡಿರೋ ಈ ಸಿನಿಮಾದ ಮೇಲೆ ಬಹಳಷ್ಟು ನಿರೀಕ್ಷೆಗಳಿವೆ. ಅರ್ಜುನ್ ಜನ್ಯ ಅವರು ಇಲ್ಲಿವರೆಗೂ ಈ ಸಿನಿಮಾದ ಬಗ್ಗೆ ಏನನ್ನೂ ಬಿಟ್ಕೊಟ್ಟಿಲ್ಲ. ಈ ಸಿನಿಮಾದಲ್ಲಿ ಶಿವಣ್ಣ ಅವರ ಜೊತೆಗೆ ರಾಜ್ ಬಿ ಶೆಟ್ಟಿ ಹಾಗೂ ಉಪೇಂದ್ರ ಅವರು ಕೂಡ ನಟಿಸಿದ್ದಾರೆ. ಈ ಸಿನಿಮಾದ ನಂತರ ಕನ್ನಡದಲ್ಲಿ ಶಿವಣ್ಣ ಅವರ ಕೈಯಲ್ಲಿರುವ ಸಿನಿಮಾಗಳೆಂದರೆ ರೋಹಿತ್ ಪದಕಿ ಅವರು ಡೈರೆಕ್ಟ್ ಮಾಡಿರುವಂತಹ ಉತ್ತರಾಖಂಡ ಸಿನಿಮಾ. ಈ ಸಿನಿಮಾದಲ್ಲಿ ಧನಂಜಯ ಅವರ ಜೊತೆಗೆ ಶಿವಣ್ಣ ಅವರು ಕೂಡ ಆಕ್ಟ್ ಮಾಡಿದ್ದಾರೆ. ಇತ್ತೀಚೆಗೆ ಈ ಸಿನಿಮಾದ ಪ್ರೊಡ್ಯೂಸರ್ ಆದಂತ ಕಾರ್ತಿಕ್ ಗೌಡ ಅವರು ಈ ಸಿನಿಮಾ ನಿಂತಿಲ್ಲ, ರಿಲೀಸ್ ಆಗುತ್ತೆ ಅಂತ ಕನ್ಫರ್ಮ್ ಮಾಡಿದ್ರು. ಶಿವಣ್ಣವರ ಕೈಯಲ್ಲಿರುವಂತ ಮತ್ತೊಂದು cinema A for Anand. Ghost ಸಿನಿಮಾನ ಡೈರೆಕ್ಟ್ ಮಾಡಿದಂತ ಶ್ರೀನಿ ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡ್ತಿದ್ದಾರೆ. ಈ ಸಿನಿಮಾ ಒಂದು ಕಾಮಿಡಿ ಜೋನರ್ ಅಲ್ಲಿ ಇದ್ದು ಸ್ವತಃ ಶಿವಣ್ಣ ಅವರೇ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಶಿವಣ್ಣ ಅವರ ಅಫಿಷಿಯಲ್ ಆಗಿ ಅನೌನ್ಸ್ ಆದ ಮತ್ತೊಂದು ಸಿನಿಮಾ ಭೈರವನ ಕೊನೆ ಪಾಠ. ಈ ಸಿನಿಮಾನ ಟ್ಯಾಲೆಂಟೆಡ್ ಡೈರೆಕ್ಟರ್ ಹೇಮಂತ್ ಎಂ ರಾವ್ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ. ಈ ಸಿನಿಮಾ ಒಂದು ಪೀರಿಯಾಡಿಕ್ ಡ್ರಾಮಾ ಜೋನರ್ ಅಲ್ಲಿ ಇದ್ದು ಹೇಮಂತ್ ರಾವ್ ಅವರು ಶಿವಣ್ಣವ್ರನ್ನ ಒಂದು ಹೊಸ ಅವತಾರದಲ್ಲಿ ತೋರಿಸ್ತಿದ್ದಾರೆ. ನನಗೆ ಪರ್ಸನಲಿ ಈ ಸಿನಿಮಾದ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇದೆ. ಹೇಮಂತ್ ರಾವ್ ಅವರಂತ ಅದ್ಭುತವಾದ ಡೈರೆಕ್ಟರ್ಗೆ ಶಿವಣ್ಣವರಂತ ಆಕ್ಟರ್ ಸಿಕ್ಕಿದಾಗ ಅದ್ಭುತಗಳೇ ಕ್ರಿಯೇಟ್ ಆಗುತ್ತೆ. ಶ್ರೀ ಮುರಳಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಎರಡು ಸಿನಿಮಾಗಳ ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗಿದೆ. ಇದರಲ್ಲಿ ಮೊದಲನೆಯದಾಗಿ ಪರಾಗ್ ಸಿನಿಮಾ. ಈ ಮೂವಿನ ಡೈರೆಕ್ಟ್ ಮಾಡ್ತಿರೋದು ಕಿರುಚಿತ್ರಗಳನ್ನ ಅಂದ್ರೆ ಶಾರ್ಟ್ ಮೂವೀಸ್ ನ ಡೈರೆಕ್ಟ್ ಮಾಡ್ತಿದ್ದಂತ ಹಾಲೇಶ್ ಕೋಗುಂಡಿ ಅನ್ನೋರು. ಇದು ಇವರ ಚೊಚ್ಚಲ ಸಿನಿಮಾ ಆಗಿರುತ್ತೆ. ಈ ಸಿನಿಮಾದ ಅನೌನ್ಸ್ಮೆಂಟ್ ಆದ್ಮೇಲೆ ಈ ಹಾಲೇಶ್ ಕೋಗುಂಡಿ ಯಾರು ಅಂತ ಒಂದ್ ನಿಮಿಷ ಗೂಗಲ್ ಅಲ್ಲಿ ಸರ್ಚ್ ಮಾಡಿದೆ. ಅವಾಗ ಇವರ ಇನ್ಸ್ಟಾಗ್ರಾಮ್ I D ಸಿಕ್ತು. ಸೊ ಪರಾಗ್ ಸಿನಿಮಾದ ಬಗ್ಗೆ ಇವರ ಇನ್ಸ್ಟಾಗ್ರಾಮ್ ಅಲ್ಲಿ ಸಿಕ್ಕಾಪಟ್ಟೆ ಬರ್ಕೊಂಡಿದ್ದಾರೆ. ನಾನು ಅದರಲ್ಲಿ ನೋಟ್ ಮಾಡಿದ್ದೇನೆಂದ್ರೆ, ಶ್ರೀ ಮುರಳಿ ಅವರು ಈ ಡೆಬ್ಯೂ ಡೈರೆಕ್ಟರ್ನ ನಂಬಿ ಸಿನಿಮಾ ಮಾಡೋದಕ್ಕೆ ಒಪ್ಕೊಂಡಿರೋ ಮುಖ್ಯ ಕಾರಣ ಇವರ ಅದ್ಭುತವಾದಂಥ ಕಿರುಚಿತ್ರಗಳಂತೆ. ಅಂದಾಗೆ ಈ ಪರಾಗ್ ಸಿನಿಮಾ ಆಕ್ಷನ್ ಓರಿಯೆಂಟೆಡ್ ಥ್ರಿಲ್ಲರ್ ಸಿನಿಮಾ ಆಗಿರುತ್ತಂತೆ. ನಿರ್ದೇಶಕರು ಈ ಸಿನಿಮಾದ ಕಥೆನ ಆಕ್ಷನ್ ರೂಪದಲ್ಲಿ ಹೇಳ ಹೊರಟಿದ್ದಾರೆ. ಸೊ ಶ್ರೀಮುರಳಿ ಅವ್ರನ್ನ ಇವರು ಒಂದು ಹೊಸ ಅವತಾರದಲ್ಲಿ ತೋರಿಸ್ತಾರಂತೆ. ಈ ಸಿನಿಮಾಗೆ ಆಕ್ಷನ್ ಕೊರಿಯೋಗ್ರಾಫರ್ ಆಗಿ ಲೇಟೆಸ್ಟ್ ಸೆನ್ಸೇಷನ್ ಚೇತನ್ ಡಿಸೋಜ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇನ್ನು ಬೇರೆ ಸ್ಟಂಟ್ ಮಾಸ್ಟರ್ಸ್ ಕೂಡ ಜಾಯ್ನ್ ಆಗೋ ಸಾಧ್ಯತೆ ಇದೆ ಅಂತೆ. ಸದ್ಯ ಈ ಸಿನಿಮಾ ಸ್ಕ್ರಿಪ್ಟ್ ಹಂತದಲ್ಲಿದ್ದು ಮೂವಿ ಸ್ಟಾರ್ಟ್ ಆಗೋದಕ್ಕೆ ಇನ್ನೂ ಒಂದು ಆರೇಳು ತಿಂಗಳಾಗ್ಬೋದಂತೆ. ಇನ್ನು ಶ್ರೀಮುರಳಿ ಅವರ ಅನೌನ್ಸ್ ಆದ ಮತ್ತೊಂದು ಸಿನಿಮಾ ತೆಲುಗಿನ ಪ್ರಖ್ಯಾತ ನಿರ್ಮಾಣ ಸಂಸ್ಥೆ ಪೀಪಲ್ ಮೀಡಿಯಾ ಫ್ಯಾಕ್ಟರ್ ಬ್ಯಾನರ್ ನಲ್ಲಿ ಬರ್ತಿದೆ. ಸದ್ಯಕ್ಕೆ ಈ ಸಿನಿಮಾದ ಡೈರೆಕ್ಟರ್ ಹಾಗೂ ಟೆಕ್ನಿಷಿಯನ್ಸ್ ನ ಇನ್ನೂ ಅನೌನ್ಸ್ ಮಾಡಿಲ್ಲ, ಜಸ್ಟ್ ಅಫಿಷಿಯಲ್ ಅನೌನ್ಸ್ಮೆಂಟ್ ಮಾತ್ರ ಆಗಿದೆ. ಇನ್ನು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಡೆವಿಲ್ ಸಿನಿಮಾ ಈ ವರ್ಷನೇ ರಿಲೀಸ್ ಆಗೋ ಎಲ್ಲಾ ಸಾಧ್ಯತೆಗಳು ಇವೆ. ಈ ಸಿನಿಮಾನ ಮಿಲನಾ ಪ್ರಕಾಶ್ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ. ಈ ಹಿಂದೆ ಇವರಿಬ್ಬರ ಕಾಂಬಿನೇಷನ್ ಅಲ್ಲಿ ತಾರಕ್ ಅನ್ನೋ ಸಿನಿಮಾ ಕೂಡ ಬಂದಿತ್ತು. ಡೆವಿಲ್ ಸಿನಿಮಾದ ನಂತರ ದರ್ಶನ್ ಅವರ ಕೈಯಲ್ಲಿರುವ ಸಿನಿಮಾಗಳೆಂದರೆ ಪ್ರೇಮ್ ಅವರು ಡೈರೆಕ್ಟ್ ಮಾಡಿ ಕೆ ವಿ ಎನ್ ಪ್ರೊಡಕ್ಷನ್ಸ್ ಅವರು ಪ್ರೊಡ್ಯೂಸ್ ಮಾಡ್ತಿರುವಂತ ಸಿನಿಮಾ. ದರ್ಶನ್ ಅವರು ತರುಣ್ ಸುಧೀರ್ ಅವರ ಜೊತೆ ಮತ್ತೊಂದು ಸಿನಿಮಾನ ಮಾಡ್ತಿದ್ದಾರೆ. ಈ ಸಿನಿಮಾನ ದರ್ಶನ್ ಅವರ ಯಜಮಾನ ಹಾಗೂ ಕ್ರಾಂತಿ ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಿದಂತ ಶೈಲಜಾ ನಾಗ್ ಹಾಗೂ ಬಿ ಸುರೇಶ್ ಅವರು ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಇವುಗಳ ಜೊತೆಗೆ ದರ್ಶನ್ ಅವರು ದಿನಕರ್ ಅವರ ಡೈರೆಕ್ಷನ್ ಅಲ್ಲಿ ಮತ್ತೊಂದು ಸಿನಿಮಾನ ಮಾಡ್ತಿದ್ದಾರಂತೆ. ಈ ಬಗ್ಗೆ ದಿನಕರ್ ಅವರೇ ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ಕೊಂಡಿದ್ದಾರೆ. ಈ ಹಿಂದೆ ಇವರಿಬ್ಬರ ಕಾಂಬಿನೇಷನ್ ಅಲ್ಲಿ ಬಂದ ಸಾರಥಿ ಹಾಗೂ ನವಗ್ರಹ ಸಿನಿಮಾಗಳು ಸಕ್ಸಸ್ ಆಗಿದ್ದವು. ಇನ್ನು ರಾಜ್ ಬಿ ಶೆಟ್ಟಿ ಅವರ ಕೈಯಲ್ಲೂ ಕೂಡ ಎರಡು ಸಿನಿಮಾಗಳಿವೆ. ಫಾರ್ಟಿ ಫೈವ್ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದ್ದು ರಕ್ಕಸಪುರದೋಳ್ ಸಿನಿಮಾ ಶೂಟಿಂಗ್ ಸ್ಟೇಜ್ ಅಲ್ಲಿ ಇದೆ. ನಮ್ಮ ಲೂಸ್ ಮಾದ ಯೋಗಿ ಅವರ ಕೈಯಲ್ಲಿ ಕೂಡ ಎರಡು ಸಿನಿಮಾಗಳಿವೆ. ಅದರಲ್ಲಿ ಪ್ರಮುಖವಾಗಿ ಡೈರೆಕ್ಟರ್ ವಿಜಯ್ ಪ್ರಸಾದ್ ಅವರು ಡೈರೆಕ್ಟ್ ಮಾಡಿರುವಂತ ಸಿದ್ಲಿಂಗು ಟೂ ಸಿನಿಮಾ ಫೆಬ್ರವರಿ ಫೋರ್ಟೀನ್ತ್ ಗೆ ರಿಲೀಸ್ ಆಗ್ತಿದೆ. ಈ ಸಿನಿಮಾ ಸಿದ್ಲಿಂಗು ಸಿನಿಮಾದ ತರನೇ ಸಕ್ಸಸ್ ಆಗಿ ಇವರಿಬ್ಬರಿಗೂ ಒಂದೊಳ್ಳೆ ಕಂಬ್ಯಾಕ್ ಕೊಡುತ್ತಾ ನೋಡ್ಬೇಕು. ಹೆಡ್ ಬುಷ್ ಸಿನಿಮಾನ ಡೈರೆಕ್ಟ್ ಮಾಡಿದಂತ ಶೂನ್ಯ ಅವರ ಡೈರೆಕ್ಷನ್ ಅಲ್ಲಿ ಲೂಸ್ ಮಾದ ಯೋಗಿ ಅವರು ರೋಸಿ ಅನ್ನೋ ಸಿನಿಮಾನ ಮಾಡ್ತಿದ್ದಾರೆ. ಈ ಸಿನಿಮಾದಲ್ಲಿ ಯೋಗಿ ಅವರ ಜೊತೆಗೆ ಶ್ರೀನಗರ ಕಿಟ್ಟಿ ಹಾಗೂ ಒರಟ ಪ್ರಶಾಂತ್ ಅವರು ಕೂಡ ನಟಿಸಿದ್ದಾರೆ. ನಮ್ಮ ಕಿಚ್ಚ ಸುದೀಪ್ ಅವರ ಬಿ ಆರ್ ಬಿ ಸಿನಿಮಾ ಇನ್ನೇನು ಶೂಟಿಂಗ್ ಸ್ಟಾರ್ಟ್ ಆಗಬೇಕು. ಈಗಾಗಲೇ ಅನೂಪ್ ಭಂಡಾರಿ ಅವರು ಸೆಟ್ ವರ್ಕ್ ಅಲ್ಲಿ ಇದ್ದಾರೆ. ಫ್ಯೂಚರ್ ಟೈಮ್ ಲೈನ್ ನಲ್ಲಿ ನಡೆಯುವಂತ ಈ ಸಿನಿಮಾ ಬಹುಕೋಟಿ ವೆಚ್ಚದಲ್ಲಿ ತಯಾರಾಗ್ತಿದೆ. ಈ ಸಿನಿಮಾ ಏನಾದ್ರೂ ಒಂದಷ್ಟರ ಮಟ್ಟಿಗೆ ಚೆನ್ನಾಗಿದ್ರು ಕೂಡ ಸುದೀಪ್ ಅವರ ಕೆರಿಯರ್ ಅಲ್ಲಿ ಹೈಯೆಸ್ಟ್ ಕಲೆಕ್ಟೆಡ್ ಮೂವಿ ಆಗುತ್ತೆ. ಬಿ ಆರ್ ಬಿ ಸಿನಿಮಾದ ನಂತರ ನಮ್ಮ ಕಿಚ್ಚ ಅವರ ಕೈಯಲ್ಲಿರುವಂತ ಸಿನಿಮಾಗಳೆಂದ್ರೆ ಕೆ ಆರ್ ಜಿ ಅವರು ಪ್ರೊಡ್ಯೂಸ್ ಮಾಡಿ ಸ್ವತಃ ನಮ್ಮ ಕಿಚ್ಚ ಸುದೀಪ್ ಅವರೇ ಡೈರೆಕ್ಟ್ ಮಾಡ್ತಿರುವಂತ ಸಿನಿಮಾ. ಈ ಸಿನಿಮಾದ ಗ್ಲಿಮ್ಸ್ ಕೂಡ ರಿಲೀಸ್ ಆಗಿತ್ತು. ಇನ್ನು ಚೇರನ್ ಅವರ ಡೈರೆಕ್ಷನ್ ಅಲ್ಲೂ ಕೂಡ ಒಂದು ಸಿನಿಮಾನ ಅನೌನ್ಸ್ ಮಾಡಿದ್ರು. ಅದರ ಅಫಿಷಿಯಲ್ ಪೋಸ್ಟರ್ ಕೂಡ ರಿಲೀಸ್ ಆಗಿತ್ತು. So after B R B Kichcha ಅವರು ಈ ಸಿನಿಮಾಗಳನ್ನ ಕೈಗೆತ್ತಿಕೊಳ್ಳುವ ಚಾನ್ಸಸ್ ಇದೆ. ರಕ್ಷಿತ್ ಶೆಟ್ಟಿ ಅವರ ಉಳಿದವರು ಕಂಡಂತೆ ಸಿನಿಮಾದ ಪ್ರೀಕ್ವೆಲ್ ಆದ ರಿಚರ್ಡ್ ಆಂಟನಿ ಸಿನಿಮಾದ ಲೇಟೆಸ್ಟ್ ಅಪ್ಡೇಟ್ಸ್ ಇಲ್ಲಿವರೆಗೂ ಸಿಕ್ಕಿಲ್ಲ. ಹೊಂಬಾಳೆ ಫಿಲ್ಮ್ಸ್ ಅವರು ಪ್ರೊಡ್ಯೂಸ್ ಮಾಡ್ತಿರುವಂತ ಈ ಸಿನಿಮಾನ ಸ್ವತಃ ರಕ್ಷಿತ್ ಶೆಟ್ಟಿ ಅವರೇ ಡೈರೆಕ್ಟ್ ಮಾಡ್ತಿದ್ದು, ಸದ್ಯಕ್ಕೆ ರಕ್ಷಿತ್ ಶೆಟ್ಟಿ ಅವರ ಶೂಟಿಂಗ್ ಸ್ಟೇಜ್ ಅಲ್ಲಿರುವಂತ ಏಕೈಕ ಸಿನಿಮಾ ಅಂದ್ರೆ ಅದು ರಿಚರ್ಡ್ ಆಂಟನಿ ಸಿನಿಮಾನೇ. ಈ ಸಿನಿಮಾ ಕೂಡ ಸಿಕ್ಕಾಪಟ್ಟೆ ಡಿಲೇ ಆಗ್ತಿದ್ದು ಈ ವರ್ಷ ರಿಲೀಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಇನ್ನು ಈ ಸಿನಿಮಾದ ನಂತರ ರಕ್ಷಿತ್ ಶೆಟ್ಟಿ ಅವರ ಡ್ರೀಮ್ ಪ್ರಾಜೆಕ್ಟ್ ಆದ punyakoti cinema at any time start ಆಗ್ಬೋದು. ರಕ್ಷಿತ್ ಶೆಟ್ಟಿ ಅವರು ಈ ಸಿನಿಮಾದ ಬಗ್ಗೆ ಹಲವಾರು ವರ್ಷಗಳಿಂದ ಹೇಳಿ ಹೇಳಿ ನಮ್ಮಲ್ಲಿ ಎಕ್ಸ್ಪೆಕ್ಟೇಷನ್ಸ್ ನ ಜಾಸ್ತಿ ಮಾಡ್ತಿದ್ದಾರೆ ಹೊರತು ಸಿನಿಮಾದ ಶೂಟಿಂಗ್ ಮಾತ್ರ ಸ್ಟಾರ್ಟ್ ಮಾಡಲಿಲ್ಲ. ಆದಷ್ಟು ಬೇಗ ಈ ಸಿನಿಮಾದ ಶೂಟಿಂಗ್ ಸ್ಟಾರ್ಟ್ ಆಗ್ಲಿ. ಇನ್ನು ರಕ್ಷಿತ್ ಶೆಟ್ಟಿ ಅವರು ಒಪ್ಪಿಕೊಂಡಂತ ಮತ್ತೊಂದು ಸಿನಿಮಾ ಹೇಮಂತ್ ಎಂ ರಾವ್ ಅವರು ಡೈರೆಕ್ಟ್ ಮಾಡ್ತಿರುವಂತ ತೆನಾಲಿ ಸಿನಿಮಾ. ಈ ಸಿನಿಮಾದ ಅಫಿಷಿಯಲ್ ಅನೌನ್ಸ್ಮೆಂಟ್ ಈ ಹಿಂದೆನೇ ಆಗಿತ್ತು, ಆದ್ರೆ ಶೂಟಿಂಗ್ ಸ್ಟಾರ್ಟ್ ಆಗಿರಲಿಲ್ಲ. ಇನ್ನು ಈ ಸಿನಿಮಾಗಳ ಜೊತೆಗೆ ರಕ್ಷಿತ್ ಶೆಟ್ಟಿ ಅವರ ಕೈಯಲ್ಲಿರುವಂತ ಮತ್ತೊಂದು ಸಿನಿಮಾ ಥಗ್ಸ್ ಆಫ್ ಮಾಲ್ಗುಡಿ. ಇವರೇ ಹೇಳ್ಕೊಂಡ ಹಾಗೆ ಈ ಸಿನಿಮಾನ ಸುದೀಪ್ ಅವ್ರಿಗಾಗಿ ರೆಡಿ ಮಾಡಿದ್ರಂತೆ. ಬಹುಶಃ ಈ ಸಿನಿಮಾನ ಸುದೀಪ್ ಅವರ ಬದಲು ರಕ್ಷಿತ್ ಶೆಟ್ಟಿ ಅವರೇ ಆಕ್ಟ್ ಮಾಡಬಹುದು. ರಕ್ಷಿತ್ ಶೆಟ್ಟಿ ಅವರು ಒಂದು ಸಮಾರಂಭದಲ್ಲಿ ಹೇಳ್ಕೊಂಡಿರೋ ಹಾಗೆ ಅವರ ಕೈಯಲ್ಲಿ ಸುಮಾರು ಆರು ಸಿನಿಮಾಗಳು ಇದಾವಂತೆ. ಅದರಲ್ಲಿ ನಾನೊಂದಷ್ಟು ಸಿನಿಮಾಗಳನ್ನ ಇಲ್ಲಿ ಹೇಳಿದ್ದೀನಿ. ನನ್ನ ಪ್ರಕಾರ ನಮ್ಮ ಡಾಲಿ ಧನಂಜಯ ಅವರ ಕೈಯಲ್ಲಿ ನಾಲ್ಕು ಸಿನಿಮಾಗಳಿವೆ. ಅದರಲ್ಲಿ ಮೊದಲನೆಯದಾಗಿ ಅಣ್ಣ ಫ್ರಮ್ ಮೆಕ್ಸಿಕೋ. ಈ ಸಿನಿಮಾನ ಬಡವ ರಾಸ್ಕಲ್ ಸಿನಿಮಾನ ಡೈರೆಕ್ಟ್ ಮಾಡಿದಂತ ಶಂಕರ್ ಗುರು ಅವರು ಡೈರೆಕ್ಟ್ ಮಾಡ್ತಿದ್ದಾರೆ. ಬಡವ ರಾಸ್ಕಲ್ ಸಿನಿಮಾದ ನಂತರ ಈ ಇಬ್ಬರು ಮಾಡ್ತಿರುವಂತ ಈ ಸಿನಿಮಾದ ಮೇಲೆ ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇದೆ. ಇದರ ಜೊತೆಗೆ ಡೇರ್ ಡೆವಿಲ್ ಮುಸ್ತಾಫಾ ಸಿನಿಮಾನ ಡೈರೆಕ್ಟ್ ಮಾಡಿದಂತ ಶಶಾಂಕ್ ಸೋಗಲ್ ಅವರ ಡೈರೆಕ್ಷನ್ ಅಲ್ಲಿ ಜಿಂಗೋ ಅನ್ನೋ ಸಿನಿಮಾನ ಕೂಡ ಅನೌನ್ಸ್ ಮಾಡಿದ್ದಾರೆ. ಧನಂಜಯ ಅವರ ಬರ್ಡೇಗೆ ರಿಲೀಸ್ ಆದಂತ ಈ ಸಿನಿಮಾದ ಗ್ಲಿಮ್ಸ್ ಇಂಟ್ರೆಸ್ಟಿಂಗ್ ಆಗಿತ್ತು. ಮೇಲ್ನೋಟಕ್ಕೆ ಈ ಸಿನಿಮಾ ಒಂದು ಕ್ರಾಂತಿಕಾರಿ ಸಿನಿಮಾ ಅನ್ಸುತ್ತೆ. ಇನ್ನು ಅರ್ಧಕ್ಕೆ ನಿಂತಿರೋ ರೋಹಿತ್ ಪಡಕಿ ಅವರು ಡೈರೆಕ್ಟ್ ಮಾಡಿರೋ Uttarakhand cinema at any time start ಆಗಿ ರಿಲೀಸ್ ಕೂಡ ಆಗ್ಬೋದು. ಇಲ್ಲಿವರೆಗೂ ರಿಲೀಸ್ ಆಗಿರುವಂತ ಈ ಸಿನಿಮಾದ ಕಂಟೆಂಟ್ ರಾ ಅಂಡ್ ಡ್ರಸ್ಟಿಕ್ ಆಗಿ ಕಾಣಿಸ್ತಿದೆ. ಈ ಸಿನಿಮಾ ಒಂದು ಮಲ್ಟಿ ಸ್ಟಾರರ್ ಸಿನಿಮಾ ಆಗಿದ್ದು ಡಾಲಿ ಧನಂಜಯ ಅವರ ಜೊತೆಗೆ ಶಿವಣ್ಣ ಹಾಗೂ ದಿಗಂತ್ ಅವರು ಕೂಡ ನಟಿಸಿದ್ದಾರೆ. ಡಾಲಿ ಧನಂಜಯ ಅವರ ಅನೌನ್ಸ್ ಆದ ಮತ್ತೊಂದು ಸಿನಿಮಾ ನಾಡಪ್ರಭು ಕೆಂಪೇಗೌಡ. ಈ ಸಿನಿಮಾನ legendary director T S Nagabharana ಅವರು ಡೈರೆಕ್ಟ್ ಮಾಡ್ತಿದ್ದಾರೆ. ಇಂತಹ ಒಂದು ಕ್ರೇಜಿ ಕಾಂಬಿನೇಷನ್ ಅಲ್ಲಿ ಬರ್ತಿರುವಂತ ಈ ಸಿನಿಮಾ ಸದ್ಯಕ್ಕೆ ಹೋಲ್ಡ್ ಅಲ್ಲಿದೆ. ಸದ್ಯಕ್ಕೆ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಯಾವುದೇ ಹೊಸ ಸಿನಿಮಾ ಅನೌನ್ಸ್ ಆಗದೆ ಇದ್ರೂ ಕೂಡ ಈಗಾಗಲೇ ಶೂಟಿಂಗ್ ಕಂಪ್ಲೀಟ್ ಮಾಡ್ಕೊಂಡಿರುವಂತ ನಾಲ್ಕು ಸಿನಿಮಾಗಳು ರಿಲೀಸ್ಗೆ ರೆಡಿಯಾಗಿ ನಿಂತಿವೆ. ಅದರಲ್ಲಿ ಮೊದಲನೆಯದಾಗಿ Rakta Kashmira. Legendary director S V Rajendra Singh Babu ಅವರು ಡೈರೆಕ್ಟ್ ಮಾಡಿರೋ ಈ ಸಿನಿಮಾ ಟೂ ತೌಸಂಡ್ ಏಟ್ ಅಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗಿ ಕಂಪ್ಲೀಟ್ ಕೂಡ ಆಗಿತ್ತು. ಕೆಲವೊಂದು ಫೈನಾನ್ಷಿಯಲ್ ಕಾರಣಗಳಿಂದ ಈ ಸಿನಿಮಾ ಕಂಪ್ಲೀಟ್ ಆದ್ರೂ ಕೂಡ ಡಬ್ಬದಲ್ಲೇ ಉಳ್ಕೊಂಡಿತ್ತು. ಈಗ ಈ ಸಿನಿಮಾಗೆ ರಿಲೀಸ್ ಆಗೋ ಭಾಗ್ಯ ಬಂದಿದೆ. ಎನ್ ಓಂ ಪ್ರಕಾಶ್ ರಾವ್ ಅವರು ಡೈರೆಕ್ಟ್ ಮಾಡಿರುವಂತ ತ್ರಿಶೂಲಂ ಸಿನಿಮಾ ಕೂಡ ಶೂಟಿಂಗ್ ಕಂಪ್ಲೀಟ್ ಆಗಿದ್ದು ಇನ್ನೇನು ರಿಲೀಸ್ ಆಗ್ಬೇಕಷ್ಟೇ. ಈ ಸಿನಿಮಾ ತೆಲುಗಿನ ಬಲುಪು ಸಿನಿಮಾದ ರೀಮೇಕ್ ಆಗಿರುತ್ತೆ. ಉಪೇಂದ್ರ ಅವರ ರಿಲೀಸ್ಗೆ ರೆಡಿಯಾಗಿರುವ ಮತ್ತೊಂದು ಸಿನಿಮಾ ಬುದ್ಧಿವಂತ ಟು. ಬಹುಕೋಟಿ ವೆಚ್ಚದಲ್ಲಿ ತಯಾರಾಗಿರುವ ಈ ಸಿನಿಮಾ ಕೂಡ ಶೂಟಿಂಗ್ ಕಂಪ್ಲೀಟ್ ಆಗಿದ್ದು ಸೆಪ್ಟೆಂಬರ್ ಮಂತ್ ಅಲ್ಲಿ ರಿಲೀಸ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಈ ಸಿನಿಮಾನ ಕನ್ನಡ ಸೇರಿದಂತೆ ಬೇರೆ ಭಾಷೆಗಳಲ್ಲೂ ಕೂಡ ರಿಲೀಸ್ ಮಾಡ್ತಿದ್ದಾರೆ. ಇನ್ನು ಮಲ್ಟಿ ಸ್ಟಾರರ್ ಸಿನಿಮಾದ ಫಾರ್ಟಿ ಫೈವ್ ಸಿನಿಮಾ ಕೂಡ ಶೂಟಿಂಗ್ ಕಂಪ್ಲೀಟ್ ಮಾಡ್ಕೊಂಡಿದ್ದು ಇದರ ಅಫಿಷಿಯಲ್ ರಿಲೀಸ್ ಅನೌನ್ಸ್ಮೆಂಟ್ ಮಾತ್ರ ಪೆಂಡಿಂಗ್ ಇದೆ. ಈ ಸಿನಿಮಾದಲ್ಲಿ ಉಪೇಂದ್ರ ಅವರು ಒಂದು ಪ್ರಮುಖ ಪಾತ್ರದಲ್ಲಿ ನಟಿಸಿರ್ತಾರೆ. ಇವುಗಳ ಜೊತೆಗೆ ರಜನಿಕಾಂತ್ ಅವರ ಕೂಲಿ ಸಿನಿಮಾದಲ್ಲಿ ಉಪೇಂದ್ರ ಅವರು ಒಂದು ಮುಖ್ಯ ಪಾತ್ರದಲ್ಲಿ ನಟಿಸಿರ್ತಾರೆ. ಇನ್ನು ಪ್ರಜ್ವಲ್ ದೇವರಾಜ್ ಅವರ ಕೈಯಲ್ಲಿ ಸುಮಾರು ಐದು ಸಿನಿಮಾಗಳಿವೆ. ಆ ಸಿನಿಮಾಗಳು ಯಾವುವು ಅಂದ್ರೆ ರಾಕ್ಷಸ, ಗಣ, ಚೀತಾ ಮತ್ತು ಕರಾವಳಿ. ಈ ಸಿನಿಮಾಗಳಲ್ಲಿ ಕರಾವಳಿ ಹಾಗೂ ರಾಕ್ಷಸ ಸಿನಿಮಾಗಳು ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ ನ ಕ್ರಿಯೇಟ್ ಮಾಡಿವೆ. ಸ್ಪೆಷಲಿ ಕರಾವಳಿ ಸಿನಿಮಾದಿಂದ ಇಲ್ಲಿವರೆಗೂ ಏನ್ ಕಂಟೆಂಟ್ ರಿಲೀಸ್ ಆಗಿದೆ ಅದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇನ್ನು ರಾಕ್ಷಸ ಸಿನಿಮಾ ಒಂದು ಹಾರರ್ ಜೋನರ್ ಅಲ್ಲಿದ್ದು ಈ ಸಿನಿಮಾ ಮೇಲೂ ಕೂಡ ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ. ಸೊ ಇದಾಗಿರುತ್ತೆ ಅಫಿಷಿಯಲ್ ಆಗಿ ಅನೌನ್ಸ್ ಆದಂತ ನಮ್ಮ ಕನ್ನಡ ನಟರ ಕೈಯಲ್ಲಿರುವಂತ ಸಿನಿಮಾಗಳ ಪಟ್ಟಿ. ಈ ವಿಡಿಯೋದಲ್ಲಿ ಯಾವ್ದಾದ್ರು ಸಿನಿಮಾಗಳ ಹೆಸರನ್ನ ನಾನು ಮಿಸ್ ಮಾಡಿದ್ರೆ ದಯವಿಟ್ಟು ಕಾಮೆಂಟ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.